ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ಆಗ ತಾನೇ ಮನೆಯಲ್ಲಿದ್ರಲ್ಲ ಎಲ್ಲ, ಇಷ್ಟು ಬೇಗ ಎಲ್ಲಿಗೆ ಹೋದರು ಎಂದುಕೊಂಡು ರಂಗನಿಗೆ ಕರೆ ಮಾಡುವ ಐಕ್ಯ ಹಾಗೆ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಲು ಅವಳಿಗೆ ತಮ್ಮ ರೂಮಿನ ಕಿಟಕಿಗೆ ಹಾಕಿರುವ ದೊಡ್ಡ ಪರದೆಯ ಹಿಂದೆ ಯಾರೋ ನಿಂತಿರುವಂತೆ ಭಾಸವಾಗುತ್ತದೆ. ಅದು ನಿಜವೋ ಅಲ್ಲವೋ ಎಂದು ತಿಳಿಯುವ ಸಲುವಾಗಿ ಐಕ್ಯ ಸೂಕ್ಷ್ಮವಾಗಿ ಆ ಕಿಟಕಿಯ ಪರದೆಯನ್ನೇ ಗಮನಿಸುವಾಗ ಯಾರೋ ಒಬ್ಬ ವ್ಯಕ್ತಿ ಕಿಟಕಿಯ ಪರದೆಯ ಹಿಂದೆ ಅಡಗಿ ನಿಂತಿರುವುದಂತೂ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಸಾಲದಕ್ಕೆ ಅವನು ಧರಿಸಿರುವ ಚೂಪು ಮೂತಿಯ ಕಪ್ಪು ಶೂ ಜೊತೆಗೆ ಕೈಯಲ್ಲಿ ಹಿಡಿದಿರುವ ಹರಿತವಾದ ಚಾಕು ಕೂಡ ಕಾಣುತ್ತದೆ. ಬುದ್ಧಿವಂತ ಹೆಣ್ಣಿಗೆ ಅಪಾಯದ ವಾಸನೆ ಸಿಕ್ಕಿತ್ತು. ಮುಂದೆ ಅವಳ ಜಾಗದಲ್ಲಿ ಬೇರೆ ಹೆಣ್ಣು ಮಕ್ಕಳೇ ಇದ್ದಿದ್ರೆ ಬಹುಶಃ ಹೆದರಿ ಸದ್ದಿಲ್ಲದೆ ಜಾಗ ಖಾಲಿ ಮಾಡಿಬಿಡ್ತಿದ್ರು ಅಥವಾ ಜೋರಾಗಿ ಕಿರುಚಿ ಬಿಡ್ತಿದ್ರು. ಆದರೆ ಐಕ್ಯ ಚಂದ್ರನ್ ಎನ್ನುವ ಹೆಣ್ಣಿಗೆ ಭಯವೆನ್ನುವುದು ಸ್ವಲ್ಪ ಕಡಿಮೆಯೇ. ಹಾಗಾಗಿ ಆತನನ್ನು ನೋಡಿಯೂ ನೋಡದಂತೆ ಮತ್ತೆ ತನ್ನ ಫೋನ್ ತೆಗೆದು ನೇರವಾಗಿ ಶೌರ್ಯನಿಗೆ ಕರೆ ಮಾಡುತ್ತಾಳೆ. ರಿಂಗಾಗಿ ಆಗಿ ಇನ್ನೇನು ಕಾಲ್ ಕಟ್ಟಾಗಬೇಕು ಅಷ್ಟೊತ್ತಿಗೆ ಕರೆ ಸ್ವೀಕರಿಸಿದವನು, ಹಲೋ ಹೆಂಡತಿ, ನಾನು ನಿನ್ನನ್ನೇ ನೆನಪು ಮಾಡಿಕೊಳ್ತಿದ್ದೆ ಕಣೆ. ಅಷ್ಟೊತ್ತಿಗೆ ನೀನೇ ಕಾಲ್ ಮಾಡಿಬಿಟ್ಟೆ ನೋಡು. ನಿನಗೆ ನೂರು ವರ್ಷ ಆಯಸ್ಸು ಎಂದರೆ. ಏನು ನೂರು ವರ್ಷನಾ? ಅಷ್ಟೊಂದೆಲ್ಲ ನನಗೆ ಬೇಡ ಗುರು. ಆ ವಯಸ್ಸಿನವರೆಗೂ ಬದುಕಿ ಬೇರೆಯವರಿಗೆ ಹೊರೆಯಾಗಿ ಬಾಳುವುದು ನನಗೆ ಇಷ್ಟವಿಲ್ಲ. ಅದರಲ್ಲಿ ಅರ್ಧ ನೀನೇ ಇಟ್ಕೋ ಸಾಕು. ಮತ್ತೆ ಎಲ್ಲಿದ್ದೀಯಾ? ಊಟ ಮಾಡಿದ್ಯಾ? ಇಲ್ಲಿಂದ ಹೋದ ನಂತರ ಹೆಂಡತಿಯನ್ನೇ ಮರೆತು ಬಿಟ್ಟಿರುವ ಹಾಗಿದೆ ಎಂದು ಶೌರ್ಯನನ್ನು ಕಿಚಾಯಿಸುವ ಐಕ್ಯ ಮಾತನಾಡುತ್ತಲೇ ರೂಮಿನ ಬಾಗಿಲನ್ನು ಹಾಕುತ್ತಾಳೆ. ಊಟ ಮಾಡಿಲ್ಲ ಹೆಂಡ್ತಿ, ಈಗ ಮಾಡಬೇಕು. ನೀನು ಊಟ ಮಾಡಿದ್ಯಾ? ನಿನ್ನನ್ನು ಮರೆಯೋಕೆ ಆಗುತ್ತಾ ಹೆಂಡ್ತಿ? ಇಲ್ಲಿಗೆ ಬಂದರೂ ನಿನ್ನ ಬಗ್ಗೆಯೇ ಯೋಚನೆ ಮಾಡ್ತಾಯಿದ್ದೆ. ನಾಳೆ ಸಂಜೆ ಹೊತ್ತಿಗೆ ಅಲ್ಲಿರ್ತೀನಿ. ನನಗೆ ಈಗಲೂ ನೀನು ಕಾಲ್ ಮಾಡಿರುವುದನ್ನು ನಂಬೋಕೆ ಆಗ್ತಾ ಇಲ್ಲ ಕಣೆ ಎನ್ನುವ ಶೌರ್ಯನಿಗೆ, ಯಾಕಪ್ಪ ಕಿಂಗ್ ಆಫ್ ಡ್ರಾಮಾ, ಬೇರೆ ಯಾರಾದರೂ ಕಾಲ್ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಇದೀಯಾ? ಅಥವಾ ನಿನ್ನ ಗರ್ಲ್ ಫ್ರೆಂಡ್ಸ್ ಯಾರಾದರೂ ನಿನ್ನ ಜೊತೆ ಇದ್ದಾರಾ ಹೇಗೆ? ಅಯ್ಯೋ ಕೇಡಿ ನನ್ನ ಗಂಡ, ನಿಜ ಹೇಳು, ಒಬ್ಬನೇ ಹೋಗಿದ್ದೀಯಾ ಅಥವಾ ಬೇರೆ ಯಾರಾದರೂ ನಿನ್ನ ಜೊತೆ ಇದ್ದಾರಾ ಎಂದು ನಗುವ ಐಕ್ಯ ಹಾಗೆ ಮಾತನಾಡುತ್ತಾ ತನ್ನ ಬ್ಯಾಗ್ ತೆಗೆಯುತ್ತಾಳೆ. ಲೇ ಹೆಂಡ್ತಿ, ಏನೇ ನೀನು ಈ ರೀತಿ ನನ್ನ ಮೇಲೆ ಅನುಮಾನ ಪಡ್ತಾ ಇದೀಯಾ? ಇದು ನಿನಗೆ ಸರಿ ಅನಿಸುತ್ತಾ? ಬೇಕಾದರೆ ವಿಡಿಯೋ ಕಾಲ್ ಮಾಡು ಎಂದು ಶೌರ್ಯ ಗದರಿದಂತೆ ಹೇಳಲು, ಏನು ಮಾಡೋದು ಗುರು, ಗಂಡ ನಿನ್ನ ಥರ ಹ್ಯಾಂಡ್ಸಮ್ ಸ್ಮಾರ್ಟ್ ಆಗಿದ್ರೆ ನಂತರ ಹೆಂಡತಿಯರಿಗೆ ಅನುಮಾನ ಬರೋದು ಸಹಜ ಬಿಡು ಎನ್ನುತ್ತಾ ತನ್ನ ಬ್ಯಾಗ್ನಿಂದ ಪೆಪ್ಪರ್ ಸ್ಪ್ರೇ ತೆಗೆದ ಐಕ್ಯ, ಯಾವಾಗ ಎಲ್ಲಿಗೆ ಹೋದರೂ ನಿನ್ನ ಹಿಂದೆ ಮುಂದೆ ಬರುವ ಮೀಡಿಯಾ ದಂಡು, ನಿನ್ನನ್ನೇ ನುಂಗುವ ಹಾಗೆ ನೋಡುವ ಹುಡುಗಿಯರು.
ಇದೆಲ್ಲವನ್ನು ಕಂಡೂ ಕಾಣದಂತೆ ಇರೋಕೆ ಆಗುತ್ತಾ ಕೇಡಿ ಎನ್ನುತ್ತಾ ಕಿಟಕಿಯ ಪರದೆ ಸರಿಸಿ ಅಲ್ಲಿ ನಿಂತಿದ್ದ ವ್ಯಕ್ತಿಯ ಮುಖಕ್ಕೆ ಸ್ಪ್ರೇ ಮಾಡಿದರೆ ಆತ ಅವಳಿಗಿಂತ ಖಿಲಾಡಿ, ಅದಕ್ಕೆ ಮುಖಕ್ಕೆ ಮಾಸ್ಕ್ ಧರಿಸಿ ಬಂದಿದ್ದ. ಜೊತೆಗೆ ಐಕ್ಯಳ ಮೇಲೆ ಹರಿತವಾದ ಚಾಕುವನ್ನು ಬೀಸಿದ್ದ. ಅವನು ಬೀಸಿದ ಚಾಕು ಸರಿಯಾಗಿ ಅವಳ ತೋಳನ್ನು ಸೀಳಿತ್ತು. ತಕ್ಷಣ ಕಾಲ್ ಕಟ್ ಮಾಡಿ ಫೋನ್ನ ಬೆಡ್ ಮೇಲೆ ಎಸೆದ ಐಕ್ಯ ಆತ ಮತ್ತೊಮ್ಮೆ ತನ್ನ ಮೇಲೆ ಚಾಕು ಬೀಸಲು ಬಂದ ಕೂಡಲೇ ಅವನ ಒಂದು ಕೈಯನ್ನು ತನ್ನೆರಡು ಕೈಗಳಿಂದ ಗಟ್ಟಿಯಾಗಿ ಹಿಡಿಯುತ್ತಾ, ಹೇ ಯಾರೋ ನೀನು ಎಂದು ಪ್ರಶ್ನಿಸಿದರೆ ಉತ್ತರಿಸುವ ಇರಾದೆ ಇರಲಿಲ್ಲ ಅವನಿಗೆ. ಅವನ ಉದ್ದೇಶ ಒಂದೇ, ಅದು ಐಕ್ಯಳನ್ನು ಕೊಲ್ಲುವುದು. ಅದಕ್ಕಾಗಿಯೇ ಅವಳ ಮಾತು ತನಗಲ್ಲ ಎನ್ನುವಂತೆ ಮತ್ತೆ ಮತ್ತೆ ಅವಳ ಮೇಲೆ ಚಾಕುವನ್ನು ಬೀಸುವ ಪ್ರಯತ್ನ ಮಾಡ್ತಾನೆ. ಆದರೆ ಅದಾಗಲೇ ಅವನ ಕೈಯನ್ನು ಬಿಗಿಯಾಗಿ ಹಿಡಿದಿದ್ದ ಐಕ್ಯ ಅವನು ಮತ್ತೊಮ್ಮೆ ತನ್ನ ಮೇಲೆ ಪ್ರಹಾರ ನಡೆಸಲು ಬಿಡಲಿಲ್ಲ. ಅವನು ಎರಡೂ ಕೈ ಮೇಲೆ ಭಾರ ಹಾಕಿ ಅವಳಿಂದ ಬಿಡಿಸಿಕೊಳ್ಳಲು ನೋಡಿದರೂ ಐಕ್ಯ ಎನ್ನುವ ದಿಟ್ಟ ಹೆಣ್ಣು ಅಷ್ಟು ಸುಲಭವಾಗಿ ಬಗ್ಗಲಿಲ್ಲ. ನಮ್ಮ ಮನೆಗೆ, ಅದರಲ್ಲೂ ನನ್ನ ರೂಮ್ವರೆಗೂ ಬಂದಿದ್ದೀಯಾ ಅಂದರೆ ಇವತ್ತು ನಿನ್ನ ಗ್ರಹಚಾರ ಕೆಟ್ಟಿದೆ ಅಂತಲೇ ಲೆಕ್ಕ ಕಣೋ. ನನ್ನನ್ನು ಕೊಲೆ ಮಾಡಲು ನೋಡ್ತಾ ಇದೀಯಾ? ನನ್ನ ಗಂಡನಿಗೆ ಗೊತ್ತಾದರೆ ನೀನು ಬದುಕಿರುವಾಗಲೇ ನಿನ್ನ ತಿಥಿ ಮಾಡ್ತಾನೆ ಎನ್ನುತ್ತಲೇ ಅವನ ತೊಡೆ ಮಧ್ಯಕ್ಕೆ ತನ್ನ ಮಂಡಿಗಾಲಿನಿಂದ ಒದ್ದವಳು ಅವನು ಕೆಳಕ್ಕೆ ಕುಸಿದ ಕೂಡಲೇ ಅವನ ಕಿಬ್ಬೊಟ್ಟೆಗೂ ಗುದ್ದು ಕೊಟ್ಟು ಅವನ ಮೊಗದ ಮೇಲಿನ ಮಾಸ್ಕ್ ಕೀಳಲು ನೋಡುತ್ತಾಳೆ. ಆದರೆ ಅಷ್ಟು ಸುಲಭವಾಗಿ ಅವನು ಧರಿಸಿದ್ದ ಮಾಸ್ಕನ್ನು ತೆಗೆಯಲಾಗಲಿಲ್ಲ ಅವಳಿಗೆ. ಬದಲಾಗಿ ಅವಳೆದುರು ತನ್ನ ಮಾಸ್ಕ್ ಕಳಚಿದರೆ ತಾನು ಸಿಕ್ಕಿಬೀಳುತ್ತೇನೆ ಎನ್ನುವ ಭಯಕ್ಕೆ ಆತ ಅವಳನ್ನೇ ತಳ್ಳಿ ಅಲ್ಲಿಂದ ಓಡಲು ನೋಡಿದರೂ ಬಿಡದ ಐಕ್ಯ, ನಾನೇನು ನಿಮ್ಮಪ್ಪನ ಮನೆ ಋಣ ತಿಂದಿದ್ದೀನಾ? ಗೊತ್ತಿದ್ದು ಗೊತ್ತಿದ್ದು ಯಾವತ್ತೂ ಯಾರಿಗೂ ಹರ್ಟ್ ಮಾಡದವಳು ನಾನು. ಅಂಥದ್ರಲ್ಲಿ ನನ್ನನ್ನು ಸಾಯಿಸಲು ನೋಡ್ತೀಯಾ? ಇವತ್ತು ನೀನು ಸತ್ತೆ ಮಗನೇ, ನನ್ನ ಕೈಗೆ ಗಾಯ ಮಾಡಿದಿ ಅಲ್ವಾ ಎನ್ನುತ್ತಾ ಅವನ ಚಾಕನ್ನು ಅವನದ್ದೇ ಕಾಲಿಗೆ ಚುಚ್ಚಿದ್ದಳು. ಸಾಲದಕ್ಕೆ ಅವನ ಕೈಗೆ ಧರಿಸಿದ್ದ ಒಂದು ಗ್ಲೌಸ್ ಕೂಡ ಅವಳ ಕೈಯಲ್ಲಿ ಉಳಿಯುತ್ತದೆ. ಅಷ್ಟಾದರೂ ಅವಳನ್ನು ತಳ್ಳಿ ಅಲ್ಲಿಂದ ಓಡಲು ನೋಡಿದವನು ಕೊನೆಗೂ ಬಾಲ್ಕನಿ ಹಾರಿ ಅದಕ್ಕೆ ಹೊಂದಿಕೊಂಡಿದ್ದ ಪೈಪ್ಲೈನ್ ಮೂಲಕ ಕೆಳಗೆ ಜಾರಿ ಆ ಮನೆಯ ದೊಡ್ಡ ಗಾರ್ಡನ್ನಲ್ಲಿ ಮರೆಯಾಗಿ ಹೋದರೆ ಅವನ ಹಿಂದೆಯೇ ಬಾಲ್ಕನಿಯವರೆಗೂ ಓಡುವ ಐಕ್ಯ ಅವನು ಹೇಗೆ ಇಳಿದು ಗಾರ್ಡನ್ನಲ್ಲಿ ಮರೆಯಾದ ಎನ್ನುವುದನ್ನು ನೋಡಿಕೊಳ್ಳುತ್ತಾಳೆ. ಛೇ, ಜಸ್ಟ್ ಮಿಸ್ ಆಗಿಬಿಟ್ನಲ್ಲ, ಆದರೂ ಪರವಾಗಿಲ್ಲ, ಅವನ ಕಾಲಿಗೆ ಚುಚ್ಚಿ ಗಾಯ ಮಾಡಿದ್ದು ನನಗೆ ಸಂತೋಷದ ವಿಚಾರವೇ. ಅದು ಸರಿ, ನಮ್ಮ ಬಾಲ್ಕನಿಯ ಬಾಗಿಲನ್ನು ಯಾರು ತೆಗೆದಿದ್ದು? ನಾನಂತೂ ತೆಗೆಯಲಿಲ್ಲ. ಅಲ್ಲದೆ ಮನೆಯವರೆಲ್ಲ ಎಲ್ಲಿ ಹೋಗಿದ್ದಾರೆ? ಎಲ್ಲ ಸೇರಿ ನನ್ನನ್ನು ಕೊಲ್ಲುವ ಸಂಚು ಮಾಡಿದ್ದಾರಾ ಹೇಗೆ? ಅಂದರೆ ಇದೆಲ್ಲವೂ ಪ್ರೀ ಪ್ಲ್ಯಾಂಡ್ ಅನಿಸುತ್ತಲ್ಲ ಎಂದು ಯೋಚಿಸುವ ಹೊತ್ತಿಗೆ ಶೌರ್ಯನ ಹತ್ತು ಮಿಸ್ ಕಾಲ್ಗಳಿದ್ದವು. ಅವನು ಹನ್ನೊಂದನೆಯ ಬಾರಿಗೆ ಕರೆ ಮಾಡಿದ ಕೂಡಲೇ ಕರೆ ಸ್ವೀಕರಿಸಿದ ಐಕ್ಯ, ಹಲೋ, ಏನು ಸೈಕೋ ನೀನು ಇಷ್ಟೊಂದು ಸಲ ಕಾಲ್ ಮಾಡಿದ್ದೀಯಾ? Do you miss me ಎಂದು ನಗುತ್ತಾ ಸ್ಪೀಕರ್ ಹಾಕಿ ತನ್ನ ಕೈ ಮೇಲಾಗಿದ್ದ ಗಾಯಕ್ಕೆ ಮದ್ದು ಮಾಡಲು, ಮಿಸ್ ಮಾಡೋದು ಅಲ್ಲಿರಲಿ, ನೀನ್ಯಾಕೆ ಇದ್ದಕ್ಕಿದ್ದಂತೆ ಕಾಲ್ ಕಟ್ ಮಾಡಿದ್ದು? ಅದಾದಮೇಲೆ ನಾನು ನಿನಗೆ ಎಷ್ಟು ಸಲ ಕಾಲ್ ಮಾಡಿದ್ದೀನಿ ನೋಡು, ಪಿಕ್ ಮಾಡೋಕ್ಕೆ ಏನೇ ಕಷ್ಟ ನಿನಗೆ? ಇಷ್ಟೊತ್ತು ಏನು ಮಾಡ್ತಾಯಿದ್ದೆ ಎನ್ನುವ ಶೌರ್ಯನಿಗೆ, ಅದಾ, ಯಾರೋ ನನ್ನನ್ನು ಕೊಲ್ಲುವುದಕ್ಕೆ ಬಂದಿದ್ರು ಕೇಡಿ, ಅವನೊಂದಿಗೆ ಲೈಟಾಗಿ ಫೈಟ್ ಮಾಡ್ತಾ ಇದ್ದೆ ಎಂದು ಇರುವ ವಿಷಯವನ್ನೇ ಹೇಳುತ್ತಾಳೆ ಐಕ್ಯ. ಆದರೆ ಅವಳ ಮಾತಿಗೆ ಕಿಸಕ್ಕನೆ ನಕ್ಕ ಶೌರ್ಯ, ಹಾಗಾದರೆ ಯಾವುದಾದ್ರೂ ಮಾಸ್ ಮೂವಿ, ಬರೀ ರೌಡಿಸಮ್ ಫೈಟಿಂಗ್ ತುಂಬಿರುವ ಫಿಲಮ್ ನೋಡ್ತಾ ಇದೀಯಾ ಅಂತ ಸತ್ಯ ಹೇಳೆ ಹೆಂಡ್ತಿ. ನೀನೊಂಥರ ವಿಚಿತ್ರವಪ್ಪ. ಎಲ್ಲ ಹುಡುಗಿಯರು ಸೆಂಟಿಮೆಂಟಲ್ ಸಿನಿಮಾ ನೋಡ್ತಾರೆ, love stories, comedy cinema, family cinema ನೋಡ್ತಾರೆ. ಆದರೆ ನೀನು ಮಾತ್ರ ಈ ರೀತಿ ರೌಡಿಸಮ್ ತುಂಬಿರುವ ಸಿನಿಮಾವನ್ನೇ ನೋಡ್ತೀಯ. ಅದರಲ್ಲೂ ಹೀರೋಗಳೇ ಇಷ್ಟವಾಗುವುದಿಲ್ಲ, ವಿಲನ್ಗಳು ಇಷ್ಟವಾಗ್ತಾರೆ ಅಂತ ವಿಲನ್ಗಳ ಡೈಲಾಗ್ ಬೇರೆ ಹೇಳ್ತೀಯ. ಈಗ ನೋಡಿದರೆ ಯಾವುದೋ ಸಿನಿಮಾ ನೋಡಿ ಅದರ ಕಥೆಯನ್ನು ನನ್ನ ಹತ್ರ ಹೇಳ್ತಾ ಇದೀಯಾ? ನಿಜ ಹೇಳು ಹೆಂಡ್ತಿ, ಇಷ್ಟೊತ್ತು ಏನು ಮಾಡ್ತಾ ಇದ್ದೆ ಎಂದರೆ, ಸತ್ಯ ಹೇಳಿದರೆ ನಮ್ಮ ಜನಗಳು ನಂಬಲ್ಲ ಅನ್ನೋದು ಇದಕ್ಕೆ ಅನಿಸುತ್ತೆ. ಹೌದು ಕಣಪ್ಪ ಕಿಂಗ್ ಆಫ್ ಡ್ರಾಮಾ, ನಾನು ಒಂದು ಫಿಲಮ್ ನೋಡ್ತಾ ಇದ್ದೆ. ಅದರಲ್ಲಿ ಹೀರೋ ಇಲ್ಲದಿರುವಾಗ ಹೀರೋಯಿನ್ನ ಕೊಲ್ಲಲು ಯಾರೋ ಒಬ್ಬ ವಿಲನ್ ಬಂದಿರ್ತಾನೆ. ಹೀರೋಯಿನ್ ಒಬ್ಬಳೇ ಅವನೊಂದಿಗೆ ಸೆಣಸಿ ಅವನನ್ನು ಓಡಿಸುತ್ತಾಳೆ ಇಷ್ಟೇ ಎಂದು ಕೋಪದಲ್ಲೇ ನುಡಿಯುತ್ತಾಳೆ ಐಕ್ಯ. ಹೌದಾ, ಹಾಗಾದರೆ ಆ ಹೀರೋಯಿನ್ ಸೇಮ್ ಟು ಸೇಮ್ ನಿನ್ನ ಹಾಗೆಯೇ ಧೈರ್ಯವಂತೆ ರೌಡಿ ಬೇಬಿ ಇರಬೇಕು ಎನ್ನುವ ಶೌರ್ಯ ಮತ್ತೆ ನಕ್ಕರೆ, ಯಾವಾಗ ನೋಡಿದರೂ ಬರೀ ಇಹಿಹಿ ಅನ್ನೋದೇ ಆಗುತ್ತೆ. ಅದೇನೋ ಕಾಣೆ, ನನ್ನೆದುರು ಮಾತ್ರ ಈ ರೀತಿ ಸೈಕೋ ಥರ ನಗುತ್ತಲೇ ಇರ್ತೀಯ ನೀನು. ಮೊದಲು ಫೋನ್ ಇಡು ಗುರು, ನಾನು ಊಟ ಮಾಡಬೇಕು. ನಾಳೆ ಸಂಜೆಯ ಹೊತ್ತಿಗೆ ಶೂಟಿಂಗ್ ಸೆಟ್ಗೆ ಬಂದರೆ ಸರಿ. ಅದು ಬಿಟ್ಟು ಆ ಕೆಲಸ ಇತ್ತು ಈ ಕೆಲಸ ಇತ್ತು ಅಂತ ನೀನು ನಿನ್ನ ಗರ್ಲ್ ಫ್ರೆಂಡ್ಸ್ ಜೊತೆ ಶಾಪಿಂಗ್ಗೆ ಹೋದರೆ ನಾನು ನನ್ನ ಅಚ್ಚನ ಮನೆಯ ಕಡೆ ಮುಖ ಮಾಡ್ತೀನಿ ಅಷ್ಟೇ ಎನ್ನುತ್ತಾಳೆ ಐಕ್ಯ. ನೀನು ಹೋದ ಮಾತ್ರಕ್ಕೆ ನಾನೇನು ಸುಮ್ಮನಾಗಿ ಬಿಡ್ತೀನ ಹೆಂಡತಿ? ನಾನು ಸಹ ನೇರವಾಗಿ ಅಲ್ಲಿಗೆ ಬರೋದೇ, ನಿಮ್ಮಮ್ಮ ಮಾಡುವ ಮೀನು ಸಾರು ಮೊಟ್ಟೆ ದೋಸೆ ತಿನ್ನೋದೆ ಎನ್ನುವ ಶೌರ್ಯನ ಮಾತಿಗೆ ಅವನು ಹೇಳುತ್ತಿದ್ದ ರೀತಿಗೆ ಸ್ವತಃ ತಾನೇ ನಗುವ ಐಕ್ಯ, ದೊಡ್ಡ ಕಾಮಿಡಿ ಮಾಡಿಬಿಟ್ಟೆ ನೋಡು ಸೈಕೋ, ಅದಕ್ಕೆ ನಾನಿಲ್ಲಿ ಹೊಟ್ಟೆ ಹಿಡಿದು ನಗ್ತಾ ಇದ್ದೀನಿ, ಅಟ್ಲೀಸ್ಟ್ ಒಂದು ಕಾಮಿಡಿ ಮಾಡೋಕ್ಕೆ ಬರಲ್ಲ ನಿಂಗೆ ಎಂದು ಅವನನ್ನು ಅಣಕಿಸಿ ಕಾಲ್ ಕಟ್ ಮಾಡಿ ಕೈಗೊಂದು ಪುಟ್ಟ ಬ್ಯಾಂಡೇಜ್ ಕಟ್ಟಿಕೊಂಡು ಯಾರಿಗೂ ಕಾಣದಂತೆ ಮೈ ತುಂಬ ದುಪಟ್ಟ ಹೊದ್ದು ತನ್ನ ರೂಮಿನ ಬಾಲ್ಕನಿಯನ್ನು ಬಿಗಿಯಾಗಿ ಲಾಕ್ ಮಾಡಿ ಬಳಿಕ ರೂಮನ್ನು ಸಹ ಲಾಕ್ ಮಾಡಿ ಕೆಳಗೆ ಹೋಗುತ್ತಾಳೆ. ಆಗಲೂ ಕೂಡ ಯಾರೊಬ್ಬರೂ ಮನೆಗೆ ಬಂದಿರಲಿಲ್ಲ. ಕೆಳಗೆ ಎಲ್ಲ ರೂಮ್ಗಳನ್ನು ಮತ್ತೊಮ್ಮೆ ಇಣುಕಿದ ಐಕ್ಯ ಹಾಲಿನಲ್ಲಿದ್ದ ದೊಡ್ಡ ಟಿವಿಯನ್ನು ಆನ್ ಮಾಡಿ ಟಿವಿ ನೋಡುತ್ತಾ ಊಟ ಮಾಡುತ್ತಾ ಕೂರುತ್ತಾಳೆ. ಊಟ ಮುಗಿಸಿದ ನಂತರವೂ ಅವಳು ಅಲ್ಲಿಂದ ಅಲುಗಾಡಲಿಲ್ಲ. ಅರ್ಧ ಗಂಟೆಯ ನಂತರ ಶ್ರಮ್, ದಯಾನಂದ್, ಪುಷ್ಪ ಜೊತೆಗೆ ರಾಣಿ ಮತ್ತು ರಂಗ ಎಲ್ಲರೂ ಒಟ್ಟಿಗೆ ಬರುತ್ತಾರೆ. ಪುಷ್ಪಾಳ ಎರಡು ತೋಳನ್ನು ದಯಾನಂದ್ ಮತ್ತು ಶ್ರಮ್ ಹಿಡಿದಿರುತ್ತಾರೆ. ಅವಳು ಸ್ವಲ್ಪ ಕಷ್ಟದಲ್ಲೇ ನಡೆದುಕೊಂಡು ಬರುವುದನ್ನು ಕಂಡ ಐಕ್ಯ ಅವರ ಜೊತೆ ಮಾತನಾಡದೆ, ರಾಣಿಯಕ್ಕ, ನೀವಿಬ್ಬರು ಎಲ್ಲಿಗೆ ಹೋಗಿದ್ದು? ನಾನು ಒಂಬತ್ತರ ಹೊತ್ತಿಗೆ ಇಲ್ಲಿಗೆ ಬಂದಾಗ ಯಾರೂ ಇರಲಿಲ್ಲ. ಅಲ್ಲದೆ ನಿಮ್ಮ ಫೋನ್ ಕೂಡ ಕನೆಕ್ಟ್ ಆಗಲಿಲ್ಲ. ಒಬ್ಬರ ಫೋನ್ not reachable ಎಂದು ಬಂದರೆ ಮತ್ತೊಬ್ಬರ ಫೋನ್ ಸ್ವಿಚ್ ಆಫ್ ಆಗಿತ್ತು ಎಂದು ಪ್ರಶ್ನಿಸಲು, ಅದು ಐಕ್ಯವ, ನೀವು ರೂಮ್ನಲ್ಲಿ ಇದ್ದಾಗ ಪುಷ್ಪಮ್ಮ ಅವರು ಇದ್ದಕ್ಕಿದ್ದಂಗೆ ಎದೆ ಹಿಡ್ಕೊಂಡು ಅಳೋದಕ್ಕೆ ಶುರು ಮಾಡಿಬಿಟ್ರು. ನಮಗೆ ಏನು ಮಾಡಬೇಕು ಅಂತಾನೆ ತೋಚಲಿಲ್ಲ. ನಾವಿಬ್ಬರು ನಿಮ್ಮನ್ನು ಕರೆಯುತ್ತೇವೆ ಎಂದಾಗ ಅವಳನ್ನು ಕರೆಯೋದು ಬೇಕಾಗಿಲ್ಲ ಎಂದು ಕೋಪದಲ್ಲಿ ನುಡಿದರು ಪುಷ್ಪಮ್ಮ. ಅದಕ್ಕೆ ಹೇಗೂ ವಾಚ್ಮ್ಯಾನ್ಗೆ ಕಾರ್ ಓಡಿಸಲು ಗೊತ್ತಲ್ಲ ಅಂತ ಅವನನ್ನೇ ಕರೆದುಕೊಂಡು ನಿಮ್ಮ ಆಸ್ಪತ್ರೆಗೆ ಹೋದ್ವಿ. ಈಗಷ್ಟೇ ಇವರಿಗೆ ಚಿಕಿತ್ಸೆ ಕೊಡಿಸಿ ವಾಪಸ್ ಬರ್ತಾ ಇದ್ದೀವಿ. ಆಸ್ಪತ್ರೆಯಲ್ಲಿ ಫೋನ್ ಸ್ವಿಚ್ ಆಫ್ ಮಾಡಬೇಕು ಅಂದರು, ಅದಕ್ಕೆ ಫೋನ್ ಸ್ವಿಚ್ ಆಫ್ ಮಾಡಿದ್ದು ಎನ್ನುತ್ತಾನೆ ರಂಗ. ಈಗ ಶ್ರಮ್, ದಯಾನಂದ್ ಮತ್ತು ಪುಷ್ಪ ಮೂರೂ ಜನರ ಎದುರಿಗೆ ನಿಲ್ಲುವ ಐಕ್ಯ ಅವರೆಲ್ಲರಿಗೂ ಚೂಪು ನೋಟ ಬೀರುತ್ತಾ, ಹೌದಾ, ಇದ್ದಕ್ಕಿದ್ದಂತೆ ಈ ಸುಪನಾತಿ ಸುಂದ್ರಿಗೆ ಎದೆನೋವು ಬಂದು ಬಿಡ್ತಾ? ಅಲ್ಲದೆ ಯಾವ ಆಸ್ಪತ್ರೆಯಲ್ಲಿ ನಿಮ್ಮ ಫೋನ್ ಸ್ವಿಚ್ ಆಫ್ ಮಾಡಿ ಅಂತ ಹೇಳ್ತಾರೆ? ಏನಾದರೂ ಎಮರ್ಜೆನ್ಸಿ ಇದ್ದರೆ ಪೇಷಂಟ್ ಕಡೆಯವರೊಂದಿಗೆ ಮಾತನಾಡೋದು ಬೇಡವಾ? ಅದರಲ್ಲೂ ಆದಿತ್ಯ ಹಾಸ್ಪಿಟಲ್ ಅಂದರೆ ನನ್ನ ಗಂಡನ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿರುವ ನನಗೆ ಅನುಭವವಿದೆ. ಅಲ್ಲಿ ಫೋನ್ ಸ್ವಿಚ್ ಆಫ್ ಮಾಡಿ ಅಂತ ಹೇಳಲ್ಲ. ಮತ್ತು ಎದೆನೋವು ಅಂತ ಹೇಳಿದವರು ಇಷ್ಟು ಬೇಗ ವಾಪಸ್ ಬರ್ತಾ ಇದ್ದೀರಾ ಅಂದರೆ ಇದು ನಾಟಕದ ಎದೆನೋವೇ ಇರಬೇಕು. ಯಾಕಂದರೆ ಎದೆನೋವು ಬಂದವರಿಗೆ ಒಂದಷ್ಟು ಟೆಸ್ಟ್ ಮಾಡಿಸಲೇ ಕನಿಷ್ಠ ಮೂರ್ನಾಲ್ಕು ಗಂಟೆ ಸಮಯ ಹಿಡಿಯುತ್ತೆ. ಆದರೆ ಇಷ್ಟು ಬೇಗ ಬರಲು ಕಾರಣ ಏನೋ ಎನ್ನುತ್ತಿದ್ದರೆ ಅವಳ ಮಾತಿಗೆ ಸಿಡಿದೆದ್ದ Shram, shut up you idiot, ನನ್ನ ಅಮ್ಮನ ಬಗ್ಗೆ ಏನೇನೋ ಮಾತನಾಡ್ತಾ ಇದೀಯಾ? ಅವರು ಎದೆನೋವು ಬಂದು ವಾರಗಟ್ಟಲೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕಿತ್ತು ಎನ್ನುವುದು ನಿನ್ನ ಅಭಿಲಾಷೆ ಅಲ್ವಾ? ಯಾಕೆ ಎದೆನೋವು ಬಂದವರು ಕೆಲವೇ ಗಂಟೆಗಳಲ್ಲಿ ಮನೆಗೆ ಬರಬಾರ್ದಾ? ಅವರಿಗೆ ಕ್ಯಾಶುವಲ್ ಆಗಿ ಚೆಸ್ಟ್ ಪೇನ್ ಬಂದಿದೆ ಅಷ್ಟೇ. ಇವತ್ತು ಮನೆಯಲ್ಲಿ ಏನೋ ಕೆಲಸ ಮಾಡುವಾಗ ಸ್ವಲ್ಪ ಭಾರವನ್ನು ಎತ್ತಿದ್ದಾರೆ. ಆ ಕೈ ನೋವಿಗೆ ಅವರಿಗೆ ಎದೆನೋವು ಅನಿಸಿದ್ದು ಅಷ್ಟೇ, ಮತ್ತೇನೂ ಇಲ್ಲ. ಆಫ್ಟರ್ ಆಲ್ ನೀನೊಬ್ಳು ನರ್ಸ್ ಅಷ್ಟೇ, ನಿನಗಿಂತ ನೂರು ಪಟ್ಟು ಹೆಚ್ಚಿನ ಮೆಡಿಸನ್ ತಿಳಿದಿದೆ ನನಗೆ. Because I am a doctor. ನೀನು ನಿನ್ನ ಸ್ಥಾನದಲ್ಲಿದ್ದರೆ ಒಳ್ಳೆಯದು ಎಂದು ಜೋರು ಮಾಡಲು ನೋಡಿದರೆ, ಹೌದು ನೀವು ಡಾಕ್ಟರ್, ನಾನು ನರ್ಸ್. ಆದರೆ ನಾನು ನನ್ನ ಅಚ್ಚನ ದುಡ್ಡಿಂದ ನನ್ನ ದುಡ್ಡಿಂದ ಓದಿ ನರ್ಸ್ ಆಗಿರೋದು. ನಿಮ್ಮ ಹಾಗೆ ನನ್ನ ಗಂಡ ಹಾಕಿದ ಭಿಕ್ಷೆಯಿಂದ ಓದಿ ನರ್ಸ್ ಆಗಿಲ್ಲ. ನನ್ನ ಅತ್ತೆಯನ್ನು ಕೊಂದ ಕೊಲೆಗಡಕರು ನನ್ನ ಗಂಡನಿಂದ ಬೇಡಿ ಪಡೆದ ಭಿಕ್ಷೆಯಿಂದ ನೀವು ಡಾಕ್ಟರ್ ಆಗಿರೋದು ಎನ್ನುವುದನ್ನು ಮರಿಬೇಡಿ. ಈ ಕೊಲೆಗಡುಕ ಅಪ್ಪ ಅಮ್ಮನ ಜೊತೆಗೆ ನೀವು ಸಹ ಸೇರಿಕೊಂಡು ಏನೋ ಬಹಳ ದೊಡ್ಡದನ್ನೇ ಮಾಡ್ತಾ ಇದ್ದೀರಾ ಅನಿಸುತ್ತೆ. ಆದರೆ ಯಾವತ್ತೂ ಒಳ್ಳೆಯತನಕ್ಕೆ ಸೋಲಾಗುವುದಿಲ್ಲ ಎಂದು ನಂಬಿದ್ದೇನೆ ನಾನು ಎನ್ನುವ ಐಕ್ಯಳ ಮಾತಿಗೆ ಮತ್ತಷ್ಟು ಕೋಪಗೊಂಡ ಶ್ರಮ್, ಇದುವರೆಗೂ ನಿನ್ನ ಮೇಲೆ ನನಗೊಂದು ಗೌರವವಿತ್ತು. ಮೊದಲು ನಾನು ನಿನ್ನನ್ನು ಮನಸಾರೆ ಪ್ರೀತಿಸಿದೆ. ಆದರೂ ನೀನು ಶೌರ್ಯನನ್ನು ಮದುವೆ ಆದೆ, ನನ್ನ ಪ್ರೀತಿಗೆ ಮೋಸ ಮಾಡಿದೆ. ಆಗಲೂ ಸಹ ನಾನು ನಿನ್ನನ್ನು ಗೌರವಿಸುತ್ತಿದ್ದೆ. ಆದರೆ ಯಾವಾಗ ನೀನು ಈ ರೀತಿ ಮಾತನಾಡಿದೆಯೋ ಅದರಿಂದ ನನಗೆ ನಿನ್ನ ಮೇಲೆ ಒಂದು ರೀತಿಯ ಹೇವರಿಕೆ ಭಾವ ಹುಟ್ಟುತ್ತಿದೆ ಎನ್ನುತ್ತಾನೆ. ತಕ್ಷಣ ಅವನ ಮಾತಿಗೆ ದೊಡ್ಡದಾಗಿ ಗಟ್ಟಿಸಿ ನಗುವ ಐಕ್ಯ, ವಾಟ್, ನನ್ನ ಮೇಲೆ ಹೇವರಿಕೆಯ ಭಾವವಿದೆಯಾ ನಿಮಗೆ? ಹೇವರಿಕೆ ಹುಟ್ಟಿಸುವಂತಹ ಕೆಲಸವನ್ನು ನಾನೇನು ಮಾಡಿಲ್ಲ ಸರ್. ಹೌದು, ನೀವು ಪ್ರಪೋಸ್ ಮಾಡಿದಾಗ ನಿಮಗೆ ಓಕೆ ಹೇಳಿದೆ. ಆದರೆ ಶೌರ್ಯನನ್ನು ಮದುವೆ ಆದೆ. ಇದರಲ್ಲಿ ಯಾವ ಮುಚ್ಚುಮರೆಯೂ ಇಲ್ಲ. ಎಲ್ಲರೂ ತಮಗೆ ಲಾಭ ಬರುವುದನ್ನೇ ನೋಡ್ತಾರೆ, ಭವಿಷ್ಯದ ಸುರಕ್ಷತೆಯನ್ನೇ ನೋಡ್ತಾರೆ. ನಾನು ಕೂಡ ಅದನ್ನೇ ಮಾಡಿದ್ದು.
ನಿಮ್ಮನ್ನು ಮದುವೆಯಾಗಿ ಕೇವಲ ಒಬ್ಬ ಡಾಕ್ಟರ್ಗೆ ಮಡದಿಯಾಗಿರುವುದಕ್ಕಿಂತ ಇಡೀ ಹಾಸ್ಪಿಟಲ್ಗೆ ಓನರ್ ಆಗಿರುವ ನಿಮ್ಮ ತಮ್ಮನನ್ನು ಮದುವೆಯಾಗಿ ನನ್ನ ಭವಿಷ್ಯವನ್ನು ಸುರಕ್ಷಿತವಾಗಿಸಿಕೊಳ್ಳುವ ಯೋಚನೆ ಮಾಡಿದೆ. ಇದರಲ್ಲಿ ತಪ್ಪಿದೆ ಅಂತ ನನಗೆ ಅನಿಸುತ್ತಿಲ್ಲ. ನಿಮಗೆ ಮೋಸ ಮಾಡಲು ನಾನೇನು ನಿಮ್ಮ ಜೊತೆ ಕೈ ಕೈ ಹಿಡ್ಕೊಂಡು ಊರೂರು ತಿರುಗಿಲ್ಲ ಅಥವಾ ಅಪ್ಪುಗೆ ತಬ್ಬುಗೆ ಮುತ್ತು ಪ್ರಣಯ ಶೃಂಗಾರ ಅಂತ ಯಾವತ್ತೂ ನಿಮ್ಮೊಂದಿಗೆ ಮುಂದುವರೆದಿಲ್ಲ. ನೀವು ಪ್ರಪೋಸ್ ಮಾಡಿದ್ರಿ, ನಾನು ಒಪ್ಪಿಕೊಂಡೆ. ಅದರ ಹೊರತಾಗಿ ನಮ್ಮ ನಡುವೆ ಸಣ್ಣ ನಗುವಿನ ವಿನಿಮಯ ಮಾತ್ರವೇ ಆಗುತ್ತಿದ್ದಿದ್ದು. ಹಾಗೆ ನನಗೂ ಅಷ್ಟೇ, ಮೊದಲು ನಿಮ್ಮ ಮೇಲೆ ತುಂಬಾ ಗೌರವವಿತ್ತು. ನಿಮ್ಮ ಪ್ರೀತಿಗೆ ನನ್ನಿಂದ ಮೋಸವಾಯಿತು ಎನ್ನುವ ಬೇಸರವೂ ಇತ್ತು. ಆದರೆ ಯಾವಾಗ ನಿಮ್ಮ ಹೆತ್ತವರ ಬಗ್ಗೆ ತಿಳಿತೋ ಆಗಲೇ ನಿಮ್ಮ ಬಗ್ಗೆ ನನಗೂ ಕೂಡ ರೇಜಿಗೆಯ ಭಾವ ಹುಟ್ಟಿತ್ತು. ಯಾಕಂದರೆ ನಾನು ಇತ್ತೀಚೆಗೆ ಈ ಕುಟುಂಬಕ್ಕೆ ಸೇರಿದವಳಾದರೂ ನಿಮ್ಮ ಅಪ್ಪ ಅಮ್ಮ ಮಾಡಿರುವ ಘನಂದಾರಿ ಕೆಲಸದ ಬಗ್ಗೆ ನನಗೆ ತಿಳಿದು ಹೋಯಿತು. ಆದರೆ ಇಷ್ಟು ವರ್ಷದಿಂದ ಇವರ ಜೊತೆ ಬದುಕುತ್ತಿರುವ ನಿಮಗೆ ಇದ್ಯಾವುದೂ ತಿಳಿದೇ ಇಲ್ವಾ? ಎಲ್ಲವೂ ತಿಳಿದು ತಿಳಿದು ಸುಮ್ಮನಿದ್ದೀರಾ ತಾನೇ? ಒಂದು ರೀತಿ ಹೇಡಿ ನೀವು, ಕೈಲಾಗದವರು ಮಾಡುವ ಹಾಗೆ ಸುಮ್ಮನೆ ಇದ್ದೀರಾ. ನಿಮಗೆ ಸ್ವಲ್ಪವಾದರೂ ಮಾನ ಮರ್ಯಾದೆ ರೋಷ ಎನ್ನುವುದು ಇರುವುದೇ ಆದರೆ ಈ ನಿಮ್ಮ ಕೊಲೆಗಡುಕ ಅಪ್ಪ ಅಮ್ಮನನ್ನು ಕರೆದುಕೊಂಡು ಇಲ್ಲಿಂದ ಹೋಗ್ತಾ ಇರಿ. ಯಾಕಂದರೆ ನಾನು ನನ್ನ ಅತ್ತೆಯ ಹಾಗಲ್ಲ ಎಂದು ಜೋರು ಮಾಡಿ ಮೆಟ್ಟಿಲ ಕಡೆ ಹೋಗುವ ಐಕ್ಯ ಮತ್ತೆ ಬಂದು ಅಲ್ಲಿಯೇ ಕುಳಿತು, ನನ್ನ ಅತ್ತೆಯ ಸಾವಿಗೆ ನ್ಯಾಯ ದೊರಕಿಸದೆ ಹೋದರೆ ನಾನು ನನ್ನ ಹೆಸರನ್ನೇ ಬದಲಾಯಿಸಿಕೊಳ್ತೀನಿ. ನನ್ನ ಗಂಡನ ಬಾಲ್ಯವನ್ನು ಕಿತ್ತುಕೊಂಡವರು, ಅವರ ನಗುವನ್ನು ಸಂತೋಷವನ್ನು, ಅವರ ತಾಯಿಯನ್ನು ಕಸಿದುಕೊಂಡವರು ಯಾರಿಗೂ ನೆಮ್ಮದಿಯಿಂದ ಬದುಕಲು ಬಿಡುವುದಿಲ್ಲ ಎಂದು ದೃಢವಾಗಿ ಹೇಳಿ ಕಾಲು ಮೇಲೆ ಕಾಲು ಹಾಕಿ ಕೂರುತ್ತಾಳೆ. ಅವಳ ಮಾತಿಗೆ ಅವರ್ಯಾರೂ ಮರುತ್ತರ ಕೊಡಲಿಲ್ಲ. ಬದಲಾಗಿ ಪುಷ್ಪಳನ್ನು ಕರೆದುಕೊಂಡು ಅವಳ ರೂಮಿನ ಕಡೆ ಹೋಗುತ್ತಾರೆ. ಅವರು ಅವರ ರೂಮಿಗೆ ಹೋದ ನಂತರ, ನಾನೆಲ್ಲೋ ನನ್ನನ್ನು ಕೊಲ್ಲಲು ಬಂದಿದ್ದವನು ಇವರಿಬ್ಬರಲ್ಲೇ ಯಾರೋ ಇರಬೇಕು ಅಂದುಕೊಂಡಿದ್ದೆ. ಆದರೆ ಇವರಿಬ್ಬರು ಚೆನ್ನಾಗೇ ನಡೆಯುತ್ತಿದ್ದಾರೆ ಅಂದಮೇಲೆ ಬೇರೆ ಯಾರಿರಬಹುದು ಎನ್ನುವ ಆಲೋಚನೆಯಲ್ಲೇ ತನ್ನ ರೂಮಿಗೆ ಹೋಗುತ್ತಾಳೆ ಐಕ್ಯ. ಹಾಗೆ ಹೋದವಳು ಮತ್ತೆ ಪೂರ್ತಿ ರೂಮನ್ನು ಪರಿಶೀಲಿಸಿ ನೆಮ್ಮದಿಯ ನಿದ್ರೆಗೆ ಜಾರುತ್ತಾಳೆ. ಮಾರನೆಯ ದಿನ ಬೆಳಗ್ಗೆ ರಾಣಿ ಮಾಡಿದ ತಿಂಡಿಯನ್ನು ಬಾಕ್ಸ್ಗೆ ಹಾಕಿಸಿಕೊಂಡ ಐಕ್ಯ ಸಂಜೆ ಬರುವಾಗ ನಿಮ್ಮ ಆದಿಯಪ್ಪನ ಜೊತೆಗೆ ಬರ್ತೀನಿ ಎನ್ನುತ್ತಾ ಶೂಟಿಂಗ್ ಸೆಟ್ಗೆ ಹೋಗುತ್ತಾಳೆ. ನಂತರ ಅವಳು ತನ್ನ ಚಿತ್ರೀಕರಣದಲ್ಲಿ ಮುಳುಗಿ ಹೋಗುತ್ತಾಳೆ. ಬೆಳಗ್ಗೆ ಒಮ್ಮೆ ಅವಳಿಗೆ ಕರೆ ಮಾಡಿದ ಶೌರ್ಯ ತಿಂಡಿ ಆಯ್ತಾ ಎಂದು ವಿಚಾರಿಸಿ ಸಂಜೆಯ ಹೊತ್ತಿಗೆ ಬರ್ತೀನಿ ಎನ್ನುತ್ತಾನೆ. ಆಡಿದ ಮಾತಿನಂತೆಯೇ ಸಂಜೆ ಶೂಟಿಂಗ್ ಸೆಟ್ಟಿಗೆ ಬಂದಿದ್ದ ಶೌರ್ಯ ತನ್ನ ಹೆಂಡತಿ ಹಾಡಿನ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳುತ್ತಿದ್ದುದನ್ನು ಕಣ್ತುಂಬಿಕೊಳ್ಳುತ್ತಿದ್ದ. ಅವನನ್ನು ನೋಡಿ ಸಣ್ಣದಾಗಿ ಕಣ್ಣು ಮಿಟುಕಿಸಿದ ಐಕ್ಯ ತನ್ನ ಕೆಲಸದ ಕಡೆ ಗಮನ ಕೊಟ್ಟರೆ ಅವಳಿಗೆ ಹೆಬ್ಬೆರಳು ತೋರಿಸುವ ಶೌರ್ಯ ಇಲ್ಲಿಯೇ ಕಾಯ್ತಾ ಇರ್ತೀನಿ ಎನ್ನುವ ಸನ್ನೆ ಮಾಡುತ್ತಾನೆ. ಅವನು ಬಂದ ನಂತರವೂ ಒಂದು ಗಂಟೆ ಚಿತ್ರೀಕರಣ ನಡೆಸಿದ ಐಕ್ಯ ಅವನ ಹತ್ತಿರ ಬಂದು, ಕೊನೆಗೂ ದರ್ಶನ ಭಾಗ್ಯ ಕೊಟ್ಟೇ ಬಿಟ್ಟಿಯಲ್ಲ ಕೇಡಿ ಎಂದು ಮೆತ್ತಗೆ ನುಡಿದರೆ.
ಶೌರ್ಯ, ನನ್ನ ಹೆಂಡತಿಯ ದರ್ಶನ ಮಾಡುವ ಸಲುವಾಗಿ ನೇರವಾಗಿ ಇಲ್ಲಿಗೆ ಬಂದು ಬಿಟ್ಟೆ ಹೆಂಡತಿ. ಬೇಗ ಬೇಗ ಹೋಗಿ ಈ ಡ್ರೆಸ್ ಬದಲಾಯಿಸಿ ಬಾ. ಇವತ್ತು ಹೊರಗಡೆ ತಿರುಗಾಡಿಕೊಂಡು ಹೊರಗಡೆ ಊಟ ಮುಗಿಸಿ ಮನೆಗೆ ಹೋಗೋಣ ಎನ್ನಲು ಅವರಿಬ್ಬರು ಮಾತನ್ನು ಮುಂದುವರೆಸುವ ಮೊದಲೇ ಅವರಿಬ್ಬರೂ ಇದ್ದಲ್ಲಿಗೆ ಬರುವ ಡೈರೆಕ್ಟರ್, ಸರ್ ಇವತ್ತಿಗೆ ಹಾಡಿನ ಚಿತ್ರೀಕರಣ ಪೂರ್ತಿ ಕಂಪ್ಲೀಟ್ ಆಯಿತು. ಮೇಡಮ್ ಬಹಳ ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಡ್ತಾರೆ. ಆಯಾಸ ಎನ್ನುವುದೇ ಇಲ್ಲ. ನಾನು ಇದುವರೆಗೂ ಮಾಡಿರುವ, ಅಸಿಸ್ಟ್ ಮಾಡಿರುವ ಎಲ್ಲ ಸಿನಿಮಾಗಳ ನಾಯಕರಿಗಿಂತ ಮೇಡಮ್ ಬಹಳ ಬೆಸ್ಟ್ ಸರ್. ಪ್ರೊಡ್ಯೂಸರ್ಗೆ ಆಗಲಿ, ಡೈರೆಕ್ಟರ್ಗೆ ಆಗಲಿ, ಸಹ ಕಲಾವಿದರಿಗೆ ಆಗಲಿ ಯಾರಿಗೂ ತೊಂದರೆ ಕೊಡುವುದಿಲ್ಲ. ಬದಲಾಗಿ ಎಲ್ಲರಿಗೂ ಗೌರವ ಕೊಡ್ತಾರೆ ಎಂದು ಹೊಗಳುವಾಗ ಐಕ್ಯ ಸಣ್ಣ ಮುಗುಳ್ನಗೆ ಸೂಸಿ ಬಟ್ಟೆ ಬದಲಾಯಿಸಲು ಹೋಗುತ್ತಾಳೆ. ಬಳಿಕ ಡೈರೆಕ್ಟರ್ ಜೊತೆ ಮಾತನಾಡುವ ಶೌರ್ಯ, ಹಾಗಾದರೆ ಸಿನಿಮಾ ಶೂಟಿಂಗ್ ಅದರ ಪಾಡಿಗೆ ಅದು ನಡೆಯುತ್ತಿರಲಿ. ಮೊದಲು ಈ ಹಾಡನ್ನು ಲಾಂಚ್ ಮಾಡಿಬಿಡೋಣ. ಆ ಮೂಲಕ ನನ್ನ ಹೆಂಡತಿಯನ್ನು ನಾಯಕಿಯಾಗಿ ಬೆಳ್ಳಿತೆರೆಗೆ ಪರಿಚಯಿಸಿದ ಹಾಗೂ ಇರುತ್ತೆ, ಜೊತೆಗೆ ಸಿನಿಮಾ ಬಗ್ಗೆ ಹೆಚ್ಚಿನ ಜನಕ್ಕೆ ನಿರೀಕ್ಷೆ ಹುಟ್ಟುತ್ತದೆ ಎಂದಾಗ ಒಪ್ಪಿಕೊಳ್ಳುತ್ತಾರೆ ಡೈರೆಕ್ಟರ್. ಬಟ್ಟೆ ಬದಲಾಯಿಸಿ ಬರುವ ಐಕ್ಯ ಹೋಗೋಣ ಎಂದಾಗ ಒಪ್ಪಿದ ಶೌರ್ಯ ಮುಂದೆ ಹೋಗಲು ತಿರುಗಿ ಮತ್ತೆ ಅವಳ ಕಡೆ ನೋಡಿದವನು, ನಿನ್ನ ತೋಳಲ್ಲೇನು ಬ್ಯಾಂಡೇಜ್ ಪಟ್ಟಿ ಎಂದು ಪ್ರಶ್ನಿಸಲು, ನೆನ್ನೆನೇ ಹೇಳಿಲ್ವ ಸೈಕೋ, ಯಾರೋ ನನ್ನನ್ನು ಕೊಲ್ಲಲು ಬಂದಿದ್ರು ಅಂತ, ಅವನ ಗಿಫ್ಟ್ ಇದು ಎಂದು ನಗುತ್ತಾಳೆ ಐಕ್ಯ. ಶೌರ್ಯ ನಿಜವೇನ ಎನ್ನುವಂತೆ ಆತಂಕದಿಂದ ಅವಳನ್ನೇ ನೋಡುವಾಗ, ಯಾಕಿಷ್ಟು ಹೆದರುತ್ತೀಯ ಕೇಡಿ, ನಾನೇನು ಸತ್ತಿಲ್ಲ ಬಿಡು, ಅವನ ಗ್ಲೌಸ್ ಮತ್ತು ಚಾಕು ಎರಡು ನನ್ನ ಹತ್ರವೇ ಇದೆ, ಮನೆಗೆ ಬಾ ಕೊಡ್ತೀನಿ ಎಂದು ಸಹಜವಾಗಿ ಹೇಳಿ ಮುಂದೆ ನಡೆಯುವ ಐಕ್ಯ, ಇವತ್ತು ನನಗೆ ಏನಾದರೂ ಚಾಟ್ಸ್ ಕೊಡಿಸು ಎಂದು ಡಿಮ್ಯಾಂಡ್ ಮಾಡಿದರೆ ಶೌರ್ಯ ಮಾತ್ರ ನಿಂತಲ್ಲೇ ಮುಷ್ಟಿ ಬಿಗಿ ಮಾಡಿದ್ದ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.